ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತೇಳಿದ್ರೆ, ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ನಾವು ಕಳೆದ ಒಂದು 2-3 ತಿಂಗಳ ಹಿಂದೆ ಒಂದಷ್ಟು ವಿಡಿಯೋಗಳನ್ನು ಮಾಡಿದ್ವಿ. ಅದಾದಮೇಲೆ ಸ್ಟಾಪ್ ಆಯಿತು. ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ಇನ್ನವರೆಗೆ ಯಾವುದೇ ರೀತಿಯ ಒಂದು ಅಪ್ಡೇಟ್ಗಳು ಬಂದಿರಲಿಲ್ಲ. ಬಟ್ ಭಾಗ್ಯಲಕ್ಷ್ಮಿ ಬಾಂಡ್ ಆಲ್ರೆಡಿ ಮೆಚುರಿಟಿಗೆ ಬಂದಿದೆ, ಮೆಚುರಿಟಿ ಆಗಿದೆ, ಎಷ್ಟೋ ಜನ ಮೆಚುರಿಟಿ ಆಗಿದೆ. ಅದು ಹಣ ಸಿಕ್ಕಿದೆನಾ ಇಲ್ವಾ, ಅದರಲ್ಲಿ ನಾವು ಹಣ ತಗೋಬೇಕಂದ್ರೆ ಏನೆಲ್ಲ ದಾಖಲಾತಿಗಳನ್ನು ಸಲ್ಲಿಸಬೇಕು, ಸರ್ಕಾರ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಬಗ್ಗೆ ಏನೆಲ್ಲ ಒಂದು ನಿಲುವನ್ನು ತಗೊಂಡಿದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಹೊಸ ಹೊಸ ವಿಷಯಗಳಿಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಈ ಥರದ ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಹಾಗೆ ಒಂದು ಲೈಕ್, ಕಮೆಂಟ್ ಕೊಡೋದನ್ನು ಮರಿಬೇಡಿ. ಸೊ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಹೇಳಿದರೆ ನಿಮ್ಗೆ ಅದು ಒಂಚೂರು ಹಿನ್ನೆಲೆಯನ್ನು ಹೇಳ್ಬಿಡ್ತೀನಿ. 2006 2007ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, ಸೊ ಆವಾಗ ಈ ಒಂದು ಅವರ ಒಂದು ಕನಸಿನ ಯೋಜನೆ ಆಗಿತ್ತು. ಈ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನೋದು ಒಂದು ಕನಸಿನ ಯೋಜನೆಯಾಗಿತ್ತು. ಸೊ ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಬಡತನ ರೇಖೆಯಲ್ಲಿ ಇರ್ತಕ್ಕಂಥ BPL card, Antyodaya card ಹೊಂದಿರತಕ್ಕಂಥ ಮನೆಯಲ್ಲಿ ಇಬ್ಬರು ಹುಟ್ಟಿರ್ತಕ್ಕಂಥ ಇಬ್ಬರು ಹೆಣ್ಮಕ್ಳು ಇರಬೇಕು. ಸೊ ಅದರಲ್ಲಿ ಮೊದಲನೇ ಮಗುವಿಗೆ ಬಂದು ಈ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ತೊಗೊಂಬಂದ್ರು, ಅನುಷ್ಠಾನಕ್ಕೆ ತೊಗೊಂಡು ಬಂದರು. ಸೊ ಅದು ಬಂದು ಮಗು 18 ವರ್ಷ ಆದ ನಂತರ ಸೊ ಅವರಿಗೆ ಒಂದಷ್ಟು ಅಮೌಂಟ್ ಅಂತ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು LIC company ಜೊತೆ ಟೈಅಪ್ ಆಗಿಬಿಟ್ಟು ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಅವರು ಅನುಷ್ಠಾನಕ್ಕೆ ತೊಗೊಂಡು ಬಂದರು. ಸೊ ಅದಾದಮೇಲೆ ಈಗ 18 ವರ್ಷ ಆಗಿದೆ. 2006-7 ಅಂತ ಹೇಳಿದರೆ 18 ವರ್ಷ ಆಗಿದೆ. ಸೊ 18 ವರ್ಷಕ್ಕೆ ಮೆಚುರಿಟಿಯನ್ನು ಕೊಡಬೇಕು. ಸೊ ಇವಾಗ ಅಧಿಕಾರದಲ್ಲಿ ಇರ್ತಕ್ಕಂಥ ಸರ್ಕಾರ ಬಂದು ಕಾಂಗ್ರೆಸ್ ಸರ್ಕಾರ ಆಗಿದೆ. ಸೊ ಅದು ಘೋಷಣೆ ಮಾಡಿದ್ದು BJP ಸರ್ಕಾರ ಆಗಿತ್ತು, ಇದು ಕಾಂಗ್ರೆಸ್ ಸರ್ಕಾರ ಇದೆ. ಬಟ್ ಯಾರೇ ಘೋಷಣೆ ಮಾಡಿದ್ರು ಸರ್ಕಾರ ಒಂದು ಯೋಜನೆ ತಂದಿದೆ ಅಂತ ಹೇಳಿದ್ರೆ ಆ ಯೋಜನೆನ ಅರ್ಧಕ್ಕೆ ನಿಲ್ಲಿಸ್ತಕ್ಕಂಥದ್ದು ಇರೋದಿಲ್ಲ. ಸೊ ಯೋಜನೆ ಏನಿದೆ ಅದನ್ನು ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು, ಇಲ್ಲ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕಂಡುಹಿಡ್ಕೋಬೇಕು. ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದಾಗಿದೆ. ಸೊ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸೊ ಈಗಿರ್ತಕ್ಕಂಥ ಸರ್ಕಾರ ಇದನ್ನ ಮೆಚುರಿಟಿ ಬಂದಿದೆ, ಮೆಚುರಿಟಿಯನ್ನು ಕೊಡಬೇಕು. ಸೊ ಮೆಚುರಿಟಿ ಕೊಡಬೇಕು ಅಂತ ಹೇಳಿದರೆ, ಸೊ ಅವ್ರು ಈ ಒಂದು ಎಷ್ಟು ಜನಕ್ಕೆ ಆವಾಗ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಇತ್ತು, ಬಟ್ ಇವಾಗ ಸುಕನ್ಯಾ ಸಮೃದ್ಧಿ ಅಂತ ಆಗಿದೆ. ಸೊ ಇವಾಗ ಬೇರೆ ಬೇರೆ ಯೋಜನೆಗಳು ಬಂದಿದೆ. ಆದರೆ ಯೋಜನೆ ಒಂದೇ, ಹೆಸರು ಬೇರೆ, ಅದರಲ್ಲಿ ಇರ್ತಕ್ಕಂಥ ಸ್ಕೀಮಿನಲ್ಲಿ ಸ್ವಲ್ಪ ಬದಲಾವಣೆಯನ್ನು ತೊಗೊಂಬಂದಿದ್ದಾರೆ. ಬಟ್ ಯೋಜನೆನ ಕ್ಯಾನ್ಸಲ್ ಮಾಡ್ತಕ್ಕಂಥ ಒಂದು ಇದನ್ನು ಯಾರನ್ನು ಮಾಡಿಲ್ಲ. ಸೊ ಇವಾಗ ಭಾಗ್ಯಲಕ್ಷ್ಮಿ ಯೋಜನೆ ಇದು ನೋಡೋದಾದರೆ, ಭಾಗ್ಯಲಕ್ಷ್ಮಿ ಯೋಜನೆ ಆಲ್ರೆಡಿ ನಮಗೆ 18 ವರ್ಷ, ನಮ್ಮ ಮಕ್ಕಳಿಗೆ 18 ವರ್ಷ ಆಗಿದೆ. ಸೊ ನಾವು ಹಣನ ಪಡ್ಕೋಬೇಕು, ಯಾವ ರೀತಿ ಹಣನ ಪಡ್ಕೋಬೇಕು ಅಂತ ಕೇಳೋದಾದರೆ, ಸೊ ನೀವು ನಿಮ್ಮ ಹತ್ತಿರದ ಅಂಗನವಾಡಿ ಅಥವಾ ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ ಇರುತ್ತಲ್ವ, ಸೊ ಅಲ್ಲಿಗೆ ನೀವು ಭೇಟಿ ಕೊಡಬೇಕಾಗುತ್ತೆ. ಸೊ ಅಲ್ಲಿ ನೀವು ಭೇಟಿ ಕೊಟ್ಟು ಅಲ್ಲಿ ಒಂದಷ್ಟು ದಾಖಲಾತಿಗಳನ್ನು ನೀವು ಕೊಡಬೇಕು. ದಾಖಲಾತಿಗಳಲ್ಲಿ ಯಾವುದೇ ರೀತಿಯ ಫೋರ್ಜರಿ ಇರೋಂಗಿಲ್ಲ, ಮತ್ತು ಮಗುವಿಗೆ ಬಂದು ಬಾಲ್ಯ ವಿವಾಹ ಮಾಡಿರಂಗಿಲ್ಲ, ಮಗು ಕಂಪಲ್ಸರಿ 8ನೇ ಕ್ಲಾಸ್ವರೆಗೂ ಓದಿರಬೇಕು. ಸೊ ಅದಾದ ನಂತರ ಏನಂತ ಹೇಳಿದರೆ, ಯಾವುದೇ ನಕಲು ದಾಖಲಾತಿಗಳನ್ನು ನೀವು ತೊಗೊಂಡೋಗಂಗಿಲ್ಲ.
ಇದು ನಕಲು ಅಂತ ಗೊತ್ತಾಯಿತು ಅಂತ ಹೇಳಿದರೆ ನಿಮ್ಮ ಮೇಲೆ ಸರ್ಕಾರ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುತ್ತೆ. ಇದಿಷ್ಟು ಒಂದಷ್ಟು ಮಾಹಿತಿ ಆಯಿತು. ಸೊ ಇವಾಗ ನಾವು ಏನೆಲ್ಲ ದಾಖಲಾತಿಯನ್ನು ಕೊಡಬೇಕು ಅಂತ ಹೇಳಿದರೆ, ಮಗುವಿನ ಭಾಗ್ಯಲಕ್ಷ್ಮಿ ಬಾಂಡ್ ಬಂದಿರುತ್ತಲ್ವ, ಆ ಬಾಂಡಿನ ಒಂದು ಜೆರಾಕ್ಸ್ ಪ್ರತಿ, ಮತ್ತು ಮಗುವಿನ ಎಜುಕೇಷನ್ ಏನಾಗಿದೆ ಅಂತ ಹೇಳಿಬಿಟ್ಟು ಎಜುಕೇಷನಿಂದ ಒಂದು ಮಾರ್ಕ್ಸ್ ಕಾರ್ಡು, TCನೋ ಅದನ್ನು ಕೊಡಬೇಕಾಗುತ್ತೆ. ಮಗುವಿನ ಆಧಾರ್ ಕಾರ್ಡು, ತಂದೆ ತಾಯಿ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ ಪುಸ್ತಕ. ಸೊ ಇಷ್ಟನ್ನು ತಗೊಂಡು ನೀವು ಶಿಶು ಅಭಿವೃದ್ಧಿ ಇಲಾಖೆ ಅಥವಾ ನಿಮ್ಮ ಹತ್ತಿರದ ಅಂಗನವಾಡಿಗೆ ನೀವು ಹೋಗಿ ಸಲ್ಲಿಸಬೇಕು. ಸಲ್ಲಿಸಿದರೆ ನಿಮಗೆ ಅಲ್ಲಿಂದ ನೆಕ್ಸ್ಟ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಹಣ ಬಂದು ನಿಮ್ಮ ಅಕೌಂಟಿಗೆ ಬರ್ತಕ್ಕಂಥದ್ದಾಗಿದೆ. ಸೊ ಈ ಪ್ರಕ್ರಿಯೆ ಬಂದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದು ಸುಮಾರಷ್ಟು ಜನರಿಗೆ ಗೊತ್ತಿಲ್ಲ ನಾವು ಯಾವ ರೀತಿ ಹಣನ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು. ಮತ್ತು ಇದರಲ್ಲಿ ಇನ್ನೊಂದು ಸ್ವಲ್ಪ ಗೊಂದಲಗಳಿದೆ. ಅಂಗನವಾಡಿ ಟೀಚರ್ಗಳು ಅದೇನೋ ಹೆಜ್ಜೆ ಗುರುತು ಅದೆಲ್ಲ ಕೊಡಬೇಕು ಅಂತ ಇದ್ರು, ಬಟ್ ಅದು ಮ್ಯಾಂಡೇಟ್ರಿನ ಇಲ್ವಾ ಅಂತ ಹೇಳ್ಬಿಟ್ಟು ಸರ್ಕಾರ ಏನು ಹೇಳಿಲ್ಲ ಅದ್ರ ಬಗ್ಗೆ. ಬಟ್ ಅದನ್ನು ಅವ್ರು ಎಷ್ಟರ ಮಟ್ಟಿಗೆ ಕೊಟ್ಟಿದ್ದಾರೆ, ಎಷ್ಟರ ಮಟ್ಟಿಗೆ ಕೊಟ್ಟಿಲ್ಲ, ಪೇರೆಂಟ್ಸ್ ಎಷ್ಟರ ಮಟ್ಟಿಗೆ ಅದನ್ನು ಫಾಲೋ ಮಾಡಿದ್ದಾರೆ ಖಂಡಿತವಾಗ್ಲೂ ಅದು ಗೊತ್ತಿಲ್ಲ. ಮಗುವಿನ ದಾಖಲಾತಿಯನ್ನು ಪ್ರತಿ ವರ್ಷದಿಂದ ವರ್ಷಕ್ಕೆ ಓದ್ತಾ ಇದ್ದಾನ ಇಲ್ವಾ ಅನ್ನೋ ಒಂದು ಮಾಹಿತಿಯನ್ನು ಅಂಗನವಾಡಿಯವ್ರು ಕೊಡಬೇಕು ಅಂತ ಆ ಟೈಮಲ್ಲಿ ಹೇಳಿದ್ರು. ಬಟ್ ಇವಾಗ ಅದನ್ನು ಏನು ಮಾಡಿದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಇವಾಗ ಅವ್ರು ಹೇಳಿರೋದೇನೆಂದರೆ, ನಾವಿಷ್ಟನ್ನ ಅವರು ಒಂದು ಸ್ಟೇಟ್ಮೆಂಟನ್ನೇ ಕೊಟ್ಟಿದ್ದಾರೆ, ನಾವಿಷ್ಟು ದಾಖಲಾತಿಗಳನ್ನು ಕೇಳಿದ್ದೇವೆ ಅಂದರೆ ಮಗುವಿನ marks card, passport size photo, bank passbook, ತಂದೆ ತಾಯಿ ಆಧಾರ್ ಕಾರ್ಡ್ ಜೆರಾಕ್ಸು, ಮಗುವಿನ ಆಧಾರ್ ಕಾರ್ಡ್ ಜೆರಾಕ್ಸು, ಇಷ್ಟನ್ನು ತಗೊಂಡು ಅಂಗನವಾಡಿ ಅಥವಾ ಶಿಶು ಅಭಿವೃದ್ಧಿ ಇಲಾಖೆಯಲ್ಲಿ ನೀವು ಸಲ್ಲಿಸಬೇಕು. ಅದಾದ ನಂತರ ನಿಮಗೆ ಹಣ ಬರ್ತಕ್ಕಂಥ ಪ್ರಕ್ರಿಯೆ ಆಗಿದೆ ಅಂತ. ಬಟ್ ಇದು LICನ ಜೊತೆ ಟೈಅಪ್ ಆಗಿರೋದ್ರಿಂದ, ಸೊ LIC ಅದು ಇನ್ಶೂರೆನ್ಸ್ ಕಂಪನಿ ಇದೆ. ಸೊ ಅದು ಮೆಚುರಿಟಿ ಆದಮೇಲೆ ನಾವು ಸಂಬಂಧಪಟ್ಟ ದಾಖಲಾತಿಗಳನ್ನು ಕೊಟ್ಟರೆ ಖಂಡಿತವಾಗ್ಲೂ ಹಣ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಇದೆ. ಬಟ್ ಹಣ ತೊಗೊಂಡಿರೋರು ಇಲ್ಲಿವರೆಗೂ ಯಾರು ನಾವು ತೊಗೊಂಡಿದ್ದೀವಿ ಅನ್ನೋದೇನು ಗೊತ್ತಿಲ್ಲ. ಬಟ್ ಇದನ್ನು ಹಣ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಬಟ್ ಇವಾಗ ಲೇಟೆಸ್ಟ್ ಅಪ್ಡೇಟನ್ನು ಕೊಟ್ಟಿದ್ದಾರೆ, ನೋಡೋಣ. ಇವಾಗ ಯಾರೆಲ್ಲ 2006-7ರಲ್ಲಿ ನೀವೇನಾದರೂ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದ್ದೀರಾ ಅಂತೇಳಿದರೆ, ಸೊ ಇದನ್ನು ಫಾಲೋ ಮಾಡಿ, ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಇದೆ. ಯಾಕಂದರೆ ಸರ್ಕಾರದಿಂದನೇ ಈ ಒಂದು ಇದನ್ನು ಹೊರಡಿಸಿದ್ದಾರೆ ಅವರು, ಇಂತಿಂಥ ದಾಖಲಾತಿಗಳನ್ನು ಇಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅವರೇ ಒಂದು ಏನಂತ ಹೇಳಿದರೆ ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದ್ದಾರೆ. ಸೊ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಹಣ ಬರುತ್ತೆ. ಹಣ ಬರೋದ್ರಲ್ಲಿ ಡೌಟ್ ಇರಲ್ಲ, ಬಟ್ ಯಾವ ರೀತಿಯಾಗಿ ಕೊಡ್ತಾರೆ ಅನ್ನೋದಷ್ಟೇ ಇಲ್ಲಿ ಇರತಕ್ಕಂಥ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಅದಕ್ಕೆ ಅವರು ಕ್ಲಿಯರ್ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದ್ರೋ ನೀವು ಇಷ್ಟು ದಾಖಲಾತಿಗಳನ್ನ ತಗೊಂಡು ನಿಮ್ಮ ಹತ್ತಿರದ ಅಂಗನವಾಡಿ ಅಥವಾ ಶಿಶು ಅಭಿವೃದ್ಧಿ ಇಲಾಖೆಗೆ ನೀವು ಸಲ್ಲಿಸೋದ್ರಿಂದ ನಿಮಗೆ ಭಾಗ್ಯಲಕ್ಷ್ಮಿ ಬಾಂಡಿನ ಒಂದು ಅನುಕೂಲ ಸಿಗುತ್ತದೆ. ಅದರ ಒಂದು ಪ್ರಯೋಜನ ಅಂದರೆ ಹಣ ನಿಮ್ಮ ಖಾತೆಗಳಿಗೆ, ನಿಮ್ಮ ಮಗುವಿನ ಖಾತೆಗಳಿಗೆ ಬರುತ್ತದೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಕೊನೆವರೆಗೂ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.